ಮಾನವಿ ತಾಲೂಕಿನ ಒಬ್ಬರು ಹೆಣ್ಣು ಮಗಳು ಶಾಂತಾ ಬಲಟ್ಗಿ ಅಂತ ನನ್ನ ತಂಗಿ, ಆ ಹೆಣ್ಣು ಮಗಳು ಅತ್ಯಂತ ಸೊಗಸಾಗಿ ಆಕೆಯ ಕಂಠ ಭಗವಂತ ಎಷ್ಟು ಒಂದು ಪ್ರತಿಭೆಯನ್ನು ಕೊಟ್ಟಿದ್ದಾನೆ ಆ ಭಗವಂತ ಆ ಹೆಣ್ಣು ಮಗಳಿಗೆ ಅಂತಕ್ಕಂಥದ್ದನ್ನ ಒಬ್ಬ ಕಲಾವಿದನಾಗಿ ನಾನು ಬಹಳ ಚೆನ್ನಾಗಿ ಅದನ್ನು ಅರ್ಥ ಮಾಡ್ಕೊಳ್ಬಲ್ಲ. ಜೊತೆಯಲ್ಲಿ ಮತ್ತೊಬ್ಳು ಹೆಣ್ಣುಮಗಳು ಇವತ್ತು ನನ್ನ ಮನಸ್ಸಿಗೆ ಬಹಳ ಒಂದು ಭಾವನಾತ್ಮಕವಾದಂಥ ಒಂದು ಕ್ಷಣ. ಆಕೆ 2006ನಲ್ಲಿ ಜನಿಸಿದಂಥ ಹೆಣ್ಣುಮಗಳು. ಅಂದು ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಕಾವೇರಿ ಅಂತ ಆ ಹೆಣ್ಣು ಮಗಳ ಹೆಸರು. ಇವತ್ತು ಸನ್ಮಾನ್ಯ ಕುಮಾರಣ್ಣವ್ರಿಗೆ ನನ್ನ ಮತ್ತೊಬ್ಬ ತಂಗಿ ಇವತ್ತು ಸುದೀರ್ಘವಾಗಿ ತನ್ನ ಮನದಾಳದ ಒಂದು ಪತ್ರವನ್ನು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಆಕೆ ಮೆಚ್ಚಿರ್ತಕ್ಕಂಥ ಜನನಾಯಕ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ತಂದೆ ಸ್ಥಾನದಲ್ಲಿ ಆ ಹೆಣ್ಣುಮಗಳು ಇವತ್ತೇನು ನೋಡ್ತಾ ಇದ್ದಾಳೆ, ಬಹುಶಃ ಅದಕ್ಕೆ ಕಾರಣ ಭಾಗ್ಯಲಕ್ಷ್ಮಿ ಯೋಜನೆಯ ಅಡಿ ಭಾಗ್ಯಲಕ್ಷ್ಮಿ ಬಾಂಡನ್ನ ನನ್ನ ತಂಗಿಯಾದಂಥ ಕಾವೇರಿಗೆ ಅವಳು ಹುಟ್ಟಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಅವರ ತಂದೆಗೆ ಏನು ಕೊಟ್ಟಿದ್ರು ಅದನ್ನ ಆಕೆ ಸ್ಮರಿಸ್ಕೊಳ್ತಾ ನನ್ನ ಹತ್ರ ಬಂದು ವಿಶೇಷವಾಗಿ ಕುಮಾರಣ್ಣ ಅವರು ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥ ಅಪೇಕ್ಷೆಯನ್ನು ಪಟ್ಟಿರ್ತಕ್ಕಂಥ ಈ ನನ್ನ ತಂಗಿ, ಬಹುಶಃ ಇಂಥ ಹೆಣ್ಣು ಮಕ್ಕಳು ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಇವತ್ತು ರಾಜ್ಯದ ಉದ್ದಗಲಕ್ಕೂ ಸನ್ಮಾನ್ಯ ಕುಮಾರಣ್ಣ ಅವರ ಮೊದಲನೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಾಗ, ಎರಡನೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಅತ್ಯಂತ ಕಮ್ಮಿ ಅವಧಿ ಇದ್ರೂ ಕೂಡ ಬಹಳ ಜನ ಇವತ್ತು ನಮ್ಮ ರಾಜ್ಯವನ್ನ ದೇಶವನ್ನ ಪ್ರತಿನಿಧಿಸಿದ್ದಾರೆ. ತುಂಬ ಜನ ಇವತ್ತು ರಾಜಕಾರಣಕ್ಕೆ ಬರ್ತಕ್ಕಂಥ ಯುವಕರಿಗೆ ನಾನೊಂದು ಮಾತನ್ನ ಈ ಒಂದು ವೇದಿಕೆ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ.
ನಮ್ಮೆಲ್ರಿಗೂ ಕೂಡ ಮನಸ್ಸಿನಲ್ಲಿ ಒಂದು ವಿಚಾರ ಇರುತ್ತೆ, ನಾವು ರಾಜಕಾರಣಕ್ಕೆ ಹೆಜ್ಜೆಯನ್ನು ಇಡ್ತಾ ಇದ್ದಂಗೆ ನಮಗೆ ಯಾವುದಾದ್ರೂ ದೊಡ್ಡ ಸ್ಥಾನಮಾನದ ಅಪೇಕ್ಷೆಯನ್ನು ಇಟ್ಕೊಂಡು ನಾನು ಯಾವುದಾದ್ರೂ ದೊಡ್ಡ ಸ್ಥಾನಕ್ಕೆ ಹೋಗಿ ತಲುಪಿದಂಥ ಸಂದರ್ಭದಲ್ಲಿ ಸಮಾಜ ನನ್ನನ್ನು ನೋಡ್ತಕ್ಕಂಥ ರೀತಿ ಒಂದು ರೀತಿ ಆಕರ್ಷಣೀಯವಾಗಿರುತ್ತೆ, ಒಳಗಡೆ ಭಾಳ ಒಂದು ರೀತಿ ನಮಗೆ ಸಂತೋಷ ತಂದುಕೊಡುತ್ತೆ ಅಂತಕ್ಕಂಥದ್ದನ್ನ ತುಂಬ ಜನ ಇವತ್ತು ಯುವ ಸಮುದಾಯದ ರಾಜಕಾರಣಿಗಳೇನು ಬಯಸ್ತಾರೆ. ಆದರೆ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಕುಮಾರಣ್ಣ ಅವರ ಮಗನಾಗಿ ಅವರನ್ನು ನಾನು ಬಹಳ ಹತ್ತಿರದಿಂದ ಅವರ ರಾಜಕಾರಣದ ಜೀವನವನ್ನು, ಅವರ ಬದುಕನ್ನು ಏನು ನೋಡಿದ್ದೇನೆ. ತುಂಬ ಜನ ರಾಜಕಾರಣಿಗಳು ರಾಜಕಾರಣವನ್ನ ತಲೆಯಿಂದ ಮಾಡ್ತಾರೆ, ಇಲ್ಲಿಂದ ಮಾಡ್ತಾರೆ. ಬಹಳ ಕಮ್ಮಿ ಚಿನ್ನದಂಥ ವ್ಯಕ್ತಿ ಕುಮಾರಣ್ಣ ಅವರು ಹೃದಯದಿಂದ ಜನರ ಸೇವೆಯನ್ನ ಮಾಡ್ತಾ ಇಲ್ಲಿಯವರೆಗೂ ದೀರ್ಘಕಾಲ ಅಧಿಕಾರ ನಮಗೆ ಹೆಚ್ಚಾಗಿ ನಾವು ಎಂದೂ ಕೂಡ ನಮ್ಮ ಪಕ್ಷ ಆಡಳಿತದಲ್ಲಿ ನಾವು ಯಾವತ್ತೂ ಕೂಡ ಜಾಸ್ತಿ ದಿನ ಆಡಳಿತ ಪಕ್ಷದಲ್ಲಿ ಇದ್ದಂಥವ್ರಲ್ಲ. ಆದರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕಾಲ್ಗಡದಿಂದ ಇವತ್ತಿನವರೆಗೂ ಒಂದು ಕಡೆ ದೇವೇಗೌಡರು ಸಾಹೇಬರು 3.75 ವರ್ಷ ಅವಧಿ PWD ಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಬಹುಶಃ ಯಾರು ಕೂಡ ಕನಸು ಮನಸ್ಸಿನಲ್ಲೂ ಅನ್ಕೊಂಡಿರ್ಲಿಕ್ಕಿಲ್ಲ. ಒಬ್ಬ ಸಣ್ಣ ರೈತನ ಮಗ ಹಾಸನ ಜಿಲ್ಲೆಯ ಹರದನಹಳ್ಳಿನಲ್ಲಿ ಹುಟ್ಟಿ ಹಿಂದೆ ಮುಂದೆ ಯಾವುದು ರಾಜಕೀಯದ ಹಿನ್ನೆಲೆಗಳಾಗಲಿ ಅಥವಾ ಅವ್ರಿಗೆ ರಾಜಕಾರಣದಲ್ಲಿ ಬೆಳೆಸ್ತಕ್ಕಂಥ ಯಾರು ಕೂಡ ಅವ್ರ ಜೊತೆನಲ್ಲಿ ಅಂಥ ವ್ಯಕ್ತಿಗಳು ಯಾರೂ ಇರಲಿಲ್ಲ. ಆದರೆ ದೇವೇಗೌಡರು ಸಾಹೇಬರು ಹುಟ್ಟಿನಿಂದನೇ ಸಾರ್ವಜನಿಕ ಬದುಕಿನಲ್ಲಿ ಗುರುತಿಸ್ಕೊಂಡಂಥವ್ರು. 1962ರಲ್ಲಿ ಪ್ರಪ್ರಥಮವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಒತ್ತಡಗಳು ಕ್ಷೇತ್ರದ ಮತದಾರರ ಒಂದು ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಮತದಾರರೇ ದೇವೇಗೌಡರು ಸಾಹೇಬರನ್ನ ಶಾಸಕರಾಗಿ ಕಾಣಬೇಕು ಅಂತಕ್ಕಂಥ ಅಪೇಕ್ಷೆಯನ್ನು ಏರ್ಪಟ್ಟಿದ್ರು. ಅಂದು ನಮ್ಮ ದೇಶದಲ್ಲಿ ನಿಮಗೆ ತಿಳಿದಾಗೆ ಬೇರೆ ಯಾವುದು ಪಕ್ಷ ಇರಲಿಲ್ಲ. ಸ್ವಾತಂತ್ರ್ಯ ಬಂದ ಮೇಲಿಂದ ಕಾಂಗ್ರೆಸ್ಸು ಬಹಳ ವರ್ಷ ದೇಶದಲ್ಲಿ ಆಡಳಿತ ಮಾಡಿದೆ. ಹಾಗಾಗಿ ದೇವೇಗೌಡರು ಸಾಹೇಬರು ಕೂಡ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿದ್ರು. ಆದರೆ ಕೊನೆಯ ಕಾಲಘಟ್ಟದಲ್ಲಿ, ಕೊನೆಯ ಹಂತದಲ್ಲಿ ಟಿಕೆಟ್ ಸಿಕ್ಕಬೇಕಾಗದಂಥ ಒಂದು ವಿಚಾರದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಯಾವಾಗ ಕಾಂಗ್ರೆಸ್ ಪಕ್ಷ ಕೈ ಕೊಡುತ್ತೆ, ಆ ಸಂದರ್ಭದಲ್ಲಿ ದೇವೇಗೌಡರು ಸಾಹೇಬರು ನನಗೆ ಯಾಕಪ್ಪ ಬೇಕು ರಾಜಕಾರಣ, ನಾನೊಬ್ಬ ಸಣ್ಣ ರೈತನ ಮಗ, ಇವತ್ತು ಯಾವುದಾದ್ರೂ ಪಕ್ಷದ ಚಿಹ್ನೆ ಅಡಿ ನಿಂತರೆ ಜನಗಳು ಕೂಡ ಆಶೀರ್ವಾದ ಮಾಡ್ತಕ್ಕಂಥ ಅವತ್ತಿನ ಒಂದು ಸಂದರ್ಭ ಇತ್ತು ಅಂತಕ್ಕಂಥದ್ದನ್ನ ಅವ್ರು ಆಲೋಚನೆ ಮಾಡಿದ್ರು ಏನೋ ನನಗೆ ಗೊತ್ತಿಲ್ಲ. ಆದರೆ ಜನರೇ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಯಾವ ರೀತಿ ಜನರ ಜೊತೆ ಸ್ಪಂದಿಸ್ತಕ್ಕಂಥದ್ದು, ಜನರ ಜೊತೆನಲ್ಲಿ ಇದ್ದು ಜನರ ಪರವಾಗಿ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥ ಅಂದಿನ ದೇವೇಗೌಡರು ಸಾಹೇಬರು ಏನು ನಮಗಿಂತ ಇನ್ನೂ 10 ವರ್ಷ ಕಮ್ಮಿನೇ ಇದ್ರು ಅನ್ಕೊಳ್ತೀನಿ. ಅವತ್ತೊಂದು 27-28 ವರ್ಷ ಇರ್ಬೋದು ದೇವೇಗೌಡರು ಸಾಹೇಬರಿಗೆ. ಜನರ ಒತ್ತಡ ದೇವೇಗೌಡರು ಸಾಹೇಬ್ರನ್ನ ಸ್ವತಂತ್ರವಾದಂಥ ಅಭ್ಯರ್ಥಿಗಳಾಗಿ ನೋಡಿ ಜನರ ಆಶೀರ್ವಾದದಿಂದ ಪ್ರಪ್ರಥಮವಾಗಿ 62ರಲ್ಲಿ ದೇವೇಗೌಡರು ಸಾಹೇಬರು ವಿಧಾನಸಭೆಗೆ ಪ್ರವೇಶವನ್ನ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ದೇವೇಗೌಡರು ಸಾಹೇಬರ ರಾಜಕಾರಣದ ಬದುಕನ್ನ ನಾವು ನೋಡ್ತಕ್ಕಂಥದ್ದಾದರೆ ಅವರಿಗೆ ನೀರಾವರಿ ವಿಚಾರವಾಗಿ ವಿಶೇಷವಾಗಿ ಇದ್ದಂಥ ಆ ದೂರದೃಷ್ಟಿ, ಆ ಒಂದು ಚಿಂತನೆ, ಕಲ್ಪನೆ ನಿಜಕ್ಕೂ ಕೂಡ ಇವತ್ತೇನಾದರೂ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೀರಾವರಿಗೆ ಏನಾದರೂ ಹರಿಕಾರರು ಅಂತಕ್ಕಂಥ ಒಂದು ಹೃದಯದಲ್ಲಿ ನೀವು ಸ್ಥಾನವನ್ನು ಕೊಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಕೃಷ್ಣಾ ಮೇಲ್ದಂಡ ಯೋಜನೆಯನ್ನ 1996 ಮತ್ತು 97ರಲ್ಲಿ ಪ್ರಧಾನಮಂತ್ರಿಗಳಾಗಿದ್ದು ದೇವೇಗೌಡರು ಸಾಹೇಬರು. ಒಂದು ಆಕ್ಸಿಲರೇಟೆಡ್ ಇರಿಗೇಷನ್ ಸ್ಕೀಮ್ನ ಒಂದು ಪಾಲಿಸಿಯನ್ನು ತಗೊಂಡು ಬಂದರು. ಅದರಿಂದ ಇವತ್ತಿನವರೆಗೂ ಯಾವ ಯಾವ ನೀರಾವರಿ ಯೋಜನೆಗಳು ನಮ್ಮ ರಾಜ್ಯದಲ್ಲಿ ನೆನೆಗುದಿಗೆ ಬಿದ್ದಿದೆ, ಅದಕ್ಕೆಲ್ಲ ಹತ್ತತ್ರ ಇವತ್ತಿನವರೆಗೂ 16ರಿಂದ 17 ಸಾವಿರ ಕೋಟಿ ಹಣ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅಂದು ತಗೊಂಡಂತ ನಿರ್ಧಾರ ಇವತ್ತಿನವರೆಗೂ ನಮ್ಮ ನಾಡಿನಲ್ಲಿ ಹಾರಂಗಿ ಇರ್ಬೋದು, ಹೇಮಾವತಿ ಇರ್ಬೋದು, ಈ ರೀತಿ ಅನೇಕ ಅಣೆಕಟ್ಟೆಗಳನ್ನ ಕಟ್ಟಿರ್ತಕ್ಕಂಥದ್ದು, ಜಲಾಶಯಗಳನ್ನ ನಿರ್ಮಾಣವನ್ನ ಮಾಡಿರ್ತಕ್ಕಂಥ ಕೀರ್ತಿ ಇವತ್ತು ಯಾರಿಗಾದ್ರೂ ಸಲ್ಲಬೇಕು ಅಂತಕ್ಕಂಥದ್ದಾದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ. ಪುಣ್ಯಾತ್ಮ ದೇವೇಗೌಡರು ಸಾಹೇಬ್ರ ಹೆಸರಿನಲ್ಲಿ.